ಶಿಕ್ಷಕರ ಸಮಸ್ಯೆಗೆ ಸ್ಥಳದಲ್ಲೇ ಪರಿಹಾರ, ಗುರುಸ್ಪಂದನಾ ಕಾರ್ಯಕ್ರಮ ಉತ್ತಮ, ಶಾಸಕ ಎ. ಮಂಜು ಹೇಳಿಕೆ. ವಾರ್ತೆಗಳ ವಿವರ. ಶಿಕ್ಷಕರ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ದೊರಕಿಸುವ ಗುರುಸ್ಪಂದನಾ ಕಾರ್ಯಕ್ರಮ ಉತ್ತಮವಾಗಿದೆ ಎಂದು ಶಾಸಕ ಎ. ಮಂಜು ಹೇಳಿದರು. ಶಿಕ್ಷಣ ಇಲಾಖೆ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಗುರುಸ್ಪಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಶಿಕ್ಷಕರ ಸೇವಾ ವಹಿಯಲ್ಲಿ ಕಂಡುಬರುವ ದೋಷಗಳನ್ನು ಪರಿಶೀಲಿಸಿ ಸರಿಪಡಿಸದೇ ಹೋದರೆ ನಿವೃತ್ತಿ ಸಮಯದಲ್ಲಿ ದೊರಕುವ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ತೊಂದರೆಯಾಗುತ್ತಿತ್ತು. ಸೇವಾ ಅವಧಿಯಲ್ಲೇ ಸಮಸ್ಯೆಗೆ ಪರಿಹಾರ ದೊರೆಯುತ್ತಿರುವುದು ಉತ್ತಮ ವ್ಯವಸ್ಥೆಯಾಗಿದೆ. ಶಿಕ್ಷಕರಿಗೆ ಮರುಪಾವತಿಯಾಗಬೇಕಾದ ವೈದ್ಯಕೀಯ ವೆಚ್ಚದ ಬಾಬ್ತು 1 ಕೋಟಿಯಷ್ಟು ಹಣ ಬಾಕಿ ಇದ್ದು, ಶಿಕ್ಷಣ ಸಚಿವರ ಜೊತೆ ಚರ್ಚಿಸಿ ಹಣ ಬಿಡುಗಡೆಗೆ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು.
ಉಳಿದಿದ್ದಂಥ ಕೆಲಸಗಳನ್ನೆಲ್ಲ ಪ್ರಾರಂಭ ಮಾಡಿ ಮುಗಿಸ್ಕೊಟ್ಟಿದ್ದಾರೆ ಅಂತ ನನ್ನ ಭಾವನೆ. ಎಲ್ಲ ಮುಗಿಸ್ಕೊಟ್ಟಿದ್ದಾರಾ? ಯಾವ್ದಾದ್ರು ಬಾಕಿ ಇದೆಯಾ? ಬಾಕಿ ಇದೆಯಲ್ಲಿ ಮೆಡಿಕಲ್ ಆಗಿಲ್ವಲ್ಲ ಇತ್ತು, ಅದೆಲ್ಲ ಆಗಿದೆ ಅಂದ್ಮೇಲೆ ಅದೆಲ್ಲ ಮೆಡಿಕಲ್ದು ಕೇವಲ ಅಲಾಟ್ಮೆಂಟ್ ಸರ್ಕಾರದಿಂದ ಕೊಟ್ಟಿಲ್ಲ. ಅದನ್ನ ಸುಮಾರು 1 ಕೋಟಿ ಚಿಲ್ಲರೆ ಬರಬೇಕು ಅಂತಕ್ಕಂಥದ್ದು ನಮಗೆ ಈ ಮಾಹಿತಿ ಇದೆ. ಅದನ್ನು ಕೂಡ ಸರಿಯಾಗಿ ಇಲ್ಲಿಂದ ನೀವು ಸರ್ಕಾರಕ್ಕೆ ರೆಕಮೆಂಡ್ ಮಾಡೋದನ್ನ ನಾನು ಕಳಿಸ್ಕೊಟ್ರೆ ಅದನ್ನು ಕೂಡ, ಏಕೆಂದರೆ ವಿದ್ಯಾಮಂತ್ರಿ ಅವರು ನಮಗೆ ಹತ್ತಿರದವರಾಗಿರೋದ್ರಿಂದ ಅದನ್ನು ಕೂಡ ಕಂಪ್ಲೀಟ್ ಆಗಿ ನಿಮಗೆ ತಲುಪ್ಸಕ್ಕಂಥ ಜವಾಬ್ದಾರಿಯನ್ನು ನಾವು ಮಾಡ್ತೀವಿ. ಆಯ್ತಾಯ್ತು, ನಮ್ಮ ಬಿಸ್ನೆಸ್ ಆದಂಗೂ ಮಾಡಿದ್ರಿ ನೀವು ಅಂತ ನಮ್ಮ ಸ್ನೇಹಿತರು ಹೋಟೆಲ್ ಮಾಲೀಕರೆಲ್ಲ ಬೈತಾ ಕೂತ್ರು. ಬಹುಶಃ ಏನೇ ಆಗಿರಲಿ, ನಿಮ್ಮ ಕೆಲಸಗಳು ಸುಲಭವಾಗಿ ಯಾರನ್ನಾರೇ ಕರ್ಕೊಂಡೋಗಿ ಮಾಡಿಸ್ಕೊಂಡ್ಬರ್ಬೇಕು, ಇನ್ನೊಬ್ರು ಕರ್ಕೊಂಡು ಹೋಗ್ಬೇಕು ಅನ್ನೋದಕ್ಕಿಂತ ನಿಮ್ಮ ಕೆಲಸ ನಿಮ್ಮ ಪರಿಪೂರ್ಣ ನಿಮ್ಗೆ ಆಗಿದೆ ಅಂತಕ್ಕಂಥದ್ದು ನನಗೆ ಸಂತೋಷ ತಂದಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ತಡವಾಗಿ ಬಂದಿದ್ದೀವಿ, ಶನಿವಾರ ಮೊದಲೇ ಮನೆಗೆ ಹೋಗ್ಬೇಕಾಗಿತ್ತು. ಎಲ್ಲಿ ಹೆಚ್ಚು ಕಡಿಮೆ ಗಂಡ ಹೆಂಡತಿ ಇಬ್ರು ಯಾಕೆ ಮಾಡ್ಕೋಬೇಕು, ಈ ಥರ ಚರ್ಚೆಗಳು ಆಗ್ಬೇಕು ಅಂದ್ರೆ ಆಫೀಸಲ್ಲಿ ಯಾರಾದ್ರೂ ತೊಂದರೆ ಮಾಡಿದ್ರೆ ಅಧಿಕಾರಿಗಳಿಗೆ ನೀವು ನೇರವಾಗಿ ಹೇಳ್ತಕ್ಕಂಥದ್ದು ಆಗ್ಬೇಕು. ಆಮೇಲೆ ಯಾವತ್ತಿದ್ರು ನಿಮ್ಮ ಸೌಕರ್ಯನ ಯಾರು ಕಿತ್ಕೊಳಕ್ಕಾಗಲ್ಲ. ಅದೇ ಸುಮ್ಮನೆ ಗೋಳಿಕೋತಾ ಇರೋದು, ಬರ್ಲಿ ಬಿಡು, ನಾಳೆ ಮಾಡೋಣ, ನಾಳೆ ಮಾಡೋಣ ಅಂತ ಹೇಳಿ. ಅವರು ನೌಕರರು ಅಂತ ಗೊತ್ತಿರ್ತದೆ, ಆದ್ರೆ ನಿಮ್ಮನ್ನು ಗೋಳಿಕೋತಾ ಇರ್ತಕ್ಕಂಥದ್ದನ್ನ ನಾವು ಮೊದಲೆಲ್ಲ ನೋಡಿದ್ದೀವಿ. ಈಗೇನಾದ್ರು ಆ ರೀತಿ ಆಫೀಸರ್ಸ್ ಏನಾದ್ರು ಇದೆಯಾ? ತೊಂದರೆ ಕೊಟ್ಟಿರೋ ಇದನ್ನ ಏನು ಏನಾದ್ರು ಇದ್ರೆ ವಾತಾವರಣ ನಿಮ್ಮ ಕೆಲಸ ನಿಮ್ಮ ಮುಂದೆನೆ ಆಗ್ಬೇಕು ಅಂತಕ್ಕಂಥದ್ದನ್ನ ಭೀಮವರ ಮನಸ್ಸು, ನನ್ನ ಇಚ್ಛೆ. ಇದು ಸೌಕರ್ಯ ವಂಚಿತ ಆಗ್ಬಾರ್ದು, ತಿರುಗಬಾರ್ದು ಅಂತೇಳಿ ನಿಮ್ಗೆ ಇದನ್ನ ಕೊಟ್ಟಿರ್ತಕ್ಕಂಥದ್ದು. ಬಟ್ ನಮ್ದು ಕೊಡಕ್ಕೆ ಮಡಿಕೊಂಡು ನಂಗೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಪಿ ನಾರಾಯಣ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಪರಿಷತ್ ಸದಸ್ಯ ಕೆಟಿ ಮೋಹನ್ ಕುಮಾರ್, ತಾಲೂಕು ಘಟಕದ ಅಧ್ಯಕ್ಷ ಮಲ್ಲಿಕಾರ್ಜುನ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ರಂಗಸ್ವಾಮಿ, ಶಿಕ್ಷಕರ ಸಹಕಾರ ಸಂಘದ ಅಧ್ಯಕ್ಷ ಹನ್ಯಾಳು ಕುಮಾರ್, ಶಿಕ್ಷಣ ಸಂಯೋಜಕರಾದ ಶಿವಪ್ರಕಾಶ್, ನಾಗರಾಜ್, ಕಾಂತರಾಜ್ ಉಪಸ್ಥಿತರಿದ್ದರು.